ನಮಸ್ಕಾರ, Nimma Halli Madhu YouTube channel ನೋಡ್ತಾರೋ ನಮ್ಮ ಕರ್ನಾಟಕದ ಜನತೆಗೆ ಕೇವಲ ಇಪ್ಪತ್ತೈದು ನಿಮಿಷ ಒಳಗಡೆ ಜೀವಾಮೃತ ಕೊಡುವ ಪ್ರಕ್ರಿಯೆ ಇದು. ಕೇವಲ ಇಪ್ಪತ್ತೈದು ನಿಮಿಷದೊಳಗಡೆ ಕಂಪ್ಲೀಟು ನಮಗೆ ಜೀವಾಮೃತ ಕೊಟ್ಟಾಗುತ್ತೆ. ಅದು ಹೇಗೆ ಯಾವ ಥರ ಅನ್ನೋದು, ಫಿಲ್ಟ್ರು ಯಾವ ರೀತಿ ವರ್ಕ್ ಮಾಡುತ್ತೆ ಅನ್ನೋದನ್ನ ಇಲ್ಲಿ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನಾನು ನೆನ್ನೆಗೆ ಇದನ್ನು ತಿರುಗೋದು ಸ್ಟಾಪ್ ಮಾಡಿದೆ. ಏಕೆಂದರೆ ನಾನು ಜೀವಾಮೃತ ಕೊಡೋಕ್ಕೆ ಈಗ ಆಗಲೇ ಆರು ದಿನ ಇದನ್ನು ಆರು ಏಳು ದಿನ ಆಗಿತ್ತು ಮಾಡಿ ಕಂಪ್ಲೀಟು ತಿರುಗೋದು ನಿಲ್ಲಿಸಿದೆ. ಎಂಟು ದಿನ, ಆರು ದಿನ ಏಳು ದಿನ ತಿರುಗಿದೆ, ಎಂಟನೇ ದಿನ ನಾನು ತಿರುಗಿರಲಿಲ್ಲ. ಈ ಗಸ್ತೆ ಎಲ್ಲ ಇದ್ರ ಕೆಳಗಡೆ ನಿಂತಿದೆ. ಸೊ ಇವಾಗ ನಾನು ಒಂಬತ್ತನೇ ದಿನಕ್ಕೆ ಜೀವಾಮೃತ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತಿಳಿ ನೀರಂಗೆ ಜೀವಾಮೃತ ಬರ್ತಿದೆ. ಎಲ್ಲೂ ನಿಮಗೆ ಇಲ್ಲಿ ಕಟ್ಕೊಂಡಿರೋದು ಯಾವುದೂ ಕಾಣ್ತಲ್ಲ, ನೋಡ್ಬೋದು ಇಲ್ಲಿ. ಈಗ ಇದಕ್ಕೆ ತುಂಬಿಕೊಳ್ತೈತೆ. ಇಲ್ಲಿ ಫಿಲ್ಟರ್ ಆಗಿ ಇನ್ನೂ ಒಂದು ಬಾರಿ ಅಲ್ಲಿ ಏನಾದ್ರು ಕಸ ಕಡ್ಡಿ ಇದ್ರೆ ಅಲ್ಲೇ ನಿಂತ್ಕೊಳ್ಳುತ್ತೆ. ಇದು ಒಂದು ಇಪ್ಪತ್ತೈದು ನಿಮಿಷದೊಳಗೆ ಒಂದು ಒಂದು ಜಾಗಕ್ಕೆ ಒಡೆದು ನಿಂತೋಗುತ್ತೆ. ನಾನು ಒಂದು ಎಕರೆನ ಕೇವಲ ಅರ್ಧ ಗಂಟೆ ಒಳಗಡೆ, ನನಗೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗಡೆ ಒಂದು ಎಕರೆ ಕಂಪ್ಲೀಟ್ ಜೀವಾಮೃತ ಕೊಟ್ಟಾಗುತ್ತೆ ಇದು. ಸೊ ಯಾಕಂದ್ರೆ ಬ್ಯಾಚ್ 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 ನಾನು ಕೊಡೋದ್ರಿಂದ ಒಂದೇ ಸಲ ಜೆಟ್ ಹೊಡೆಯಲ್ಲ. ಸೊ ಈ ಥರ ಜೆಟ್ನಲ್ಲಿ ನಾನು ಜೀವಾಮೃತ ಕೊಡೋದು. ಈಗ ನೆಕ್ಸ್ಟ್ ಇದನ್ನ ನಾನು ಕಾಳ್ಮೆಣ್ಸೆಲ್ಲ ಕುಣಿಸೋಕ್ಕಿಂತ ಮೈಕ್ರೋ ಫ್ಲಿಂಕರ್ಗೆ ನಾನು ಅಳವಡಿಸ್ಕೊಳ್ತೀನಿ. ಇದು ಈಗ ಸದ್ಯಕ್ಕೆ ಈ ಜೆಟ್ಟಲ್ಲಿ ಈಗ ಜೀವಾಮೃತ ಕೊಟ್ಟಿದ್ದೀವಿ. ಇಷ್ಟು ನಾಲ್ಕು ವರ್ಷ ಮೇಂಟೈನ್ ಮಾಡ್ಕೊಂಬಂದಿದ್ದೀನಿ. ಇನ್ನು ಮುಂದಕ್ಕೆ ನಾನು ಮೈಕ್ರೋ ಫ್ಲಿಂಕರಲ್ಲಿ ಜೀವಾಮೃತ ಕೊಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಅದಕ್ಕೂ ಇದೇ ಸಿಸ್ಟಮು. ಇಲ್ಲಿ ಯಾವುದೇ ರೀತಿ ಕಸಗಳು ಬರೋದ್ರಿಂದ ಬರೋಲ್ಲ. ಸೊ ಈ ಪ್ಲ್ಯಾನ್ ಇರೋದ್ರಿಂದ ನಮಗೆ ಯಾವುದೇ ರೀತಿ ಕಸ ಕಡ್ಡಿಗಳು ಬರಲ್ಲ. ಇದು ಸಕ್ಸಸ್ಫುಲ್ ಆಗಿ ನಾಲ್ಕು ವರ್ಷದಿಂದ ನಾನು ಈ ಜೀವಾಮೃತ ಪ್ಲಾಂಟೇಶನ್ ಖರ್ಚು ಮಾಡಿರೋದು ಕೇವಲ ನಾನೊಂದು ಅವತ್ತಿನ ಕಾಲಕ್ಕೆ ಒಂದು ಏಳೆಂಟು ಸಾವಿರ ಖರ್ಚಾಯಿತು ಅಷ್ಟೇ, ಈ ಸ್ಟೇಜು ಮತ್ತು ಈ ರಿಂಗ್ಗಳಿಗೆ. ಇನ್ನು ಪೈಪ್ ಲೈನು ಒಂದು ಎಕರೆಗೆ ನಿಮಗೆ ಗೊತ್ತು ಒಂದು ನಲ್ವತ್ತರಿಂದ ನಲ್ವತ್ತೆರಡು ಸಾವಿರ ಖರ್ಚಾಗುತ್ತೆ. ಇನ್ನೆಲ್ಲ ಒಳ್ಳೆ ಕ್ವಾಲಿಟಿ ಪೈಪ್ ಹಾಕ್ಸ್ಕೊಳ್ಳಿ. ಯಾವುದೇ ಫಿನಾಲೆಕ್ಸ್ ಅಂತ ಬರುತ್ತೆ, ಒಳ್ಳೆ ಕಂಪ್ನಿದು ಯಾವುದೋ ಆದಷ್ಟು ಒಳ್ಳೆ ಕಂಪ್ನಿಗಳನ್ನ ರೆಫರ್ ಮಾಡ್ತೀನಿ ನಾನು. ಅದನ್ನು ಹೇಗೆ ನಾವು ಮಾಡಿಸ್ಬೇಕಾದ್ರೆ ಅದು ಕಂಪ್ಲೀಟ್ ವೀಡಿಯೋಗಳನ್ನ Nimma Halli Madhu ಯೂಟ್ಯೂಬ್ ಚಾನಲಲ್ಲಿ ನಾನು ಮಾಡ್ಕೊಬರ್ತಾ ಇದ್ದೀನಿ. ಒಂದು ಎಕರೆಗೆ ಕೇವಲ ಮುಕ್ಕಾಲು ಗಂಟೆ ಇಪ್ಪತ್ತೈದು ನಿಮಿಷ ಕರೆಕ್ಟಾಗಿ ಹೊಡೆದ್ರೆ ಜೀವಾಮೃತ ಎಲ್ಲ ಕಡೆಗೂ ನೀರು ಸಿಕ್ಕಿದ್ರೆ ಕರೆಕ್ಟಾಗಿ ಇಪ್ಪತ್ತೈದು ನಿಮಿಷ ಒಂದು ಎಕರೆ ಕೊಟ್ಬಿಡ್ಬೋದು. ಬಟ್ ನಾನು ಬ್ಯಾಚ್ ಬ್ಯಾಚ್ ಕೊಡೋದ್ರಿಂದ ಒಂದು ಮುಕ್ಕಾಲು ಗಂಟೆ ಹಿಡೀತದೆ ಜೀವಾಮೃತ ಕೊಡೋಕ್ಕೆ. ಸೊ ಮೊದಲನೇ ಬಾರಿಗೆ ಒಂದು ಇನ್ನೂರು ಲೀಟ್ರಿಗೆ ಒಂದು ಕಡೆ ಕೊಡ್ತೀನಿ. ಒಂದು ಎಕರೆಗೆ ನಾನು ಒಂದು ಆರುನೂರು ಲೀಟ್ರ್ ಜೀವಾಮೃತನ ಕೊಡ್ತಾ ಇದ್ದೀನಿ ಈಗ. ಒಂದೇ ಒಂದು ತಿಂಗ್ಳಿಗಂತೂ ಸಾವಿರದ ಇನ್ನೂರು ಲೀಟ್ರು ಒಂದು ಬಾರಿ ಮಾಡಿರೋದನ್ನೇ ಎರಡು ಬಾರಿ ಜೀವಾಮೃತನ ನಾನು ಕೊಡ್ತೀನಿ. ಈಗ ಈಗೇನೀಗ ಆಗಿದೆ ಇದಕ್ಕೇನೆ ನೀರು ತುಂಬಿಟ್ಟು ಮತ್ತೆ ಇದನ್ನೇ ಲೊಟೇಟ್ ಮಾಡ್ತೀವಿ. ಇನ್ನೊಂದು ಏಳು ಎಂಟು ದಿವಸ ಬಿಟ್ಟು ಮತ್ತೆ ಇದನ್ನೇ ರೆಡಿ ಮಾಡಿ ಮತ್ತೆ ಇದೇ ಜೀವಾಮೃತನ ಇಡೀ ಗದ್ದೆ ಕೊಡ್ತೀವಿ. ನೆಕ್ಸ್ಟ್ ಇನ್ನು ಮುಂದಿನ ತಿಂಗಳೇ ನಮ್ಮದು ಕೆಲಸ. ಇನ್ನು ಇನ್ನು ಯಾವುದೇ ರೀತಿ ಗೊಬ್ಬರಗಳು, ಕೊಡಕೆ ಗೊಬ್ಬರಗಳು, ರಾಸಾಯನಿಕ ಬಳಸೋದು ಇನ್ನು ಯಾವುದೂ ಇಲ್ಲ ಇಲ್ಲಿ. ನೀವು ಎಲ್ಲ ಹಳೆ ವಿಡಿಯೋಗಳು ನೋಡ್ಬೋದು, ನಾನು ಎಲ್ಲಾನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದೀನಿ. ಸೊ ಇದಕ್ಕೆ ಕೇವಲ ಇಪ್ಪತ್ತೈದು ನಿಮಿಷ ಸಾಕು. ನೋಡಿ ಇಲ್ಲಿ ಎಷ್ಟು ನೀಟಾಗಿ ಜೀವಾಮೃತ ತುಂಬ್ಕೋತೈತೆ. ಇದನ್ನ ವೆಂಚರಿ ಮುಖಾಂತರ ಇಲ್ಲಿ ಏನಿದೆ ಈ ವೆಂಚರಿನ ಹಾಕಿ ನಾನು ಬೋರ್ ನೀರ ಬಿಟ್ಟ ತಕ್ಷಣ ಇದು ಎಳ್ಕೊಳ್ಳುತ್ತೆ. ಇದೇ ವೆಂಚರಿ.
ಈ ವೆಂಚರ್ ಏನಿದೆ ಇದನ್ನ ಒಳಗಡೆಗೆ ಹಾಕ್ತೀನಿ. ಬೋರ್ ನೀರು ಆನ್, ಇಲ್ಲಿ ಬೋರ್ ಇದೆ. ಬೋರ್ ಆನ್ ಮಾಡಿದ ತಕ್ಷಣ ಇದು ಎಳ್ಕೊಂಡು ತನ್ನ ಫ್ಲಿಂಕರ್ನಲ್ಲಿ ಏನಿದೆ ಅದು ಕಂಪ್ಲೀಟಾಗಿ ಅಲ್ಲಿಗೆ ಹೋಗುತ್ತೆ. ಸೊ ಈ ಪ್ರಕ್ರಿಯೆನ ಮಾಡಿರೋದ್ರಿಂದ ನಮಗೆ ತುಂಬ ಈಸಿ ಆಗುತ್ತೆ ಮತ್ತು ಕೆಲಸನೂ ಬೇಗ ಮುಗಿದೋಗುತ್ತೆ. ಜೀವಾಮೃತ ಕೊಡೋದು ಒಂದು ಒನ್ ಅವರ್ ಒಳಗಡೆ ಇಡೀ ಒಂದು ಎಕರೆ ಜೀವಾಮೃತ ಕೊಟ್ಟು ನಾವು ಮನೆಗೂ ಹೋಗ್ಬೋದು ಆರಾಮಾಗೆ, ಯಾವುದೇ ರೀತಿ. ಮತ್ತು ಜೀವಾಮೃತ ಕೊಡ್ಬೇಕಾದ್ರೆ ನಿಮಗೆ ಕಡ್ಡಾಯವಾಗಿ ಹೇಳಿದ್ದೀನಿ, ಮುಚ್ಚಿಗೆ ವೆರಿ ಇಂಪಾರ್ಟೆಂಟು. ತೇವಾಂಶ ಮೋಡ ಇದೆ ಇವತ್ತು, ನಿನ್ನೆ ಮಳೆ ಆಗಿತ್ತು ಚೆನ್ನಾಗೆ, ಮತ್ತು ತೇವಾಂಶ ಇರಬೇಕು. ಈ ವೆದರು ಚೆನ್ನಾಗಿರೋದ್ರಿಂದ ಜೀವಾಮೃತಕ್ಕೆ, ಚಳಿಗಾಲ ಆಗಿರೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಈ ವೆದರು. ಸೊ ಆ ಉದ್ದೇಶಕ್ಕೆ ಈಗ ಜೀವಾಮೃತ ಕೊಡ್ತಾ ಇದ್ದೀನಿ. ತಂಪಾದ ವಾತಾವರಣ ಇದೆ, ಮಳೆ ಆಗುವ ಸಾಧ್ಯತೆ ಇದೆ ಇವತ್ತು. ಸೊ ನಿನ್ನೆನೂ ಮಳೆ ಆಗಿರೋದ್ರಿಂದ ಇವತ್ತು ತುಂಬ ಚೆನ್ನಾಗಿ ಚಟುವಟಿಕೆಗಳಾಗಿರುತ್ತೆ. ಮತ್ತು ಮುಚ್ಚಿಗೆ ವೆರಿ ಇಂಪಾರ್ಟೆಂಟು. ನಾನು ಹೇಳಿದ್ದೀನಿ, ಒಣ ಹೊದಿಕೆ ನಾರಾಗಿರ್ಬೋದು, ಜೀವಂತ ಹೊದಿಕೆ ನಾರಾಗಿರಬೇಕು, ಇಲ್ಲ ಒಣ ಹೊದಿಕೆ ನಾರಾಗಿರಬೇಕು. ಇವೆರಡು ಇದ್ದಾಗ ನೀವು ಜೀವಾಮೃತ ಕೊಟ್ಟರೆ ಮೈಕ್ರೋ ಕ್ಲೈಮ್ಯಾಕ್ಸು ಚೆನ್ನಾಗಿ ಸೂಕ್ಷ್ಮಜೀವಿಗಳು ಕೆಲಸ ಮಾಡುತ್ತೆ ಮತ್ತು ಅದ್ರ ವಂಶನೂ ಅಲ್ಲಿ ವೃದ್ಧಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಇನ್ನು ಆ ಜಾಗದನ್ನ ಉಳುಮೆ ಮಾಡೋದು ಮತ್ತು ಇನ್ನೊಂದು ಮಾಡೋದು ಮಾಡಬಾರ್ದು. ಉಳುಮೆ ಮಾಡಿದ್ರೆ ಮತ್ತೆ ಮತ್ತೆ ನೀವು ಜೀವಾಮೃತನ ಆಕಾಂಕ್ಷಣೆ ಪಡ್ತಾ ಇರ್ತದೆ, ಭೂಮಿ ಫಲವತ್ತತೆ ಆಗೋದು ಲೇಟ್ ಆಗುತ್ತೆ. ದಯವಿಟ್ಟು ಉಳುಮೆ ಮಾಡಬೇಡಿ. ಜೀವಾಮೃತ ಕೊಡುವಂಥ ಜಾಗಕ್ಕೆ ಉಳುಮೆ ಯಾವುದೇ ರೀತಿ ಮಾಡಬಾರ್ದು, ಕಡ್ಡಾಯ ಅದು. ಎಲ್ಲರೂ Nimma Halli Madhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಯಾಕೆ ವರ್ಕ್ ಆಗುತ್ತೆ, ಯಾವ ರೀತಿ ಫ್ಲಿಂಕರಲ್ಲಿ ಕೊಡುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ ಈಗ ನಿಮಗೆ. ನೋಡಿ, ಈ ಜೀವಾಮೃತ ಕೊಡೋದು ನಿಮ್ಗೆ ಏನು ಹೇಳಿದೆ, ಇಪ್ಪತ್ತೈದು ನಿಮಿಷ ಮುಕ್ಕಾಲು ಗಂಟೆ ಒಂದು ಎಕರೆ ಹೊಡಿಬೋದು ಅಂತ. ಯಾವ ರೀತಿ ನೋಡಿ, ಈಗ ನಮ್ದು ಬೋರ್ ಇದ್ರೆ, ಈಗ ಬೋರ್ ನೋಡಿ ತೋರಿಸ್ತಿದ್ದು ಬೋರ್, ಈ ಬೋರ್ ನೀರು ಹಿಂಗ್ ಬರ್ತೈತೆ. ಸೊ ಇಲ್ಲಿ ನೋಡ್ಬೋದು, ಈಗ ನಾನು ಆಫ್ ಮಾಡಿದ್ದೀನಿ. ಈಗ ಈ ಬೋರ್ ನೀರು ಈ ಪೈಪಲ್ಲಿ ಬರೋದನ್ನ ಈಗ ನೋಡ್ಕೊಳ್ಳಿ ಕ್ಲೀನಾಗೆ. ಈ ವಾಲ್ ಇದೆಯಲ್ಲ, ಈ ವಾಲನ್ನ ನಾನು ತಿರುಗಿಸ್ಕೋತೀನಿ. ಈ ಈ ನೀರೆಲ್ಲ ಈಗ ಇಲ್ಲಿ ಹೋಗುತ್ತೆ. ಇದಕ್ಕೆ ಯಾವುದೇ ಯಂತ್ರೋಪಕರಣ ಏನೂ ಬೇಕಾಗಿಲ್ಲ, ಬರೀ ಜಸ್ಟು ಈ ಪ್ರೆಷರಲ್ಲಿ ನಾನು ನೀರು ಎಳ್ಕೊಂಡು ಹೋಗುತ್ತೆ. ನೋಡ್ಬೋದು ಇಲ್ಲಿ ತಗೋತಾ ಐತೆ. ಈಗ ಎಲ್ಲ ಇದು ಫ್ಲಿಂಕರಲ್ಲಿ ಹೋಗ್ತಾ ಐತೆ. ಇಲ್ಲಿ ತೋರ್ಸಪ್ಪ, ಇಲ್ಲಿ ಬಾ, ಇಲ್ಲಿ ನೋಡಿ ತೋರ್ಸು ಕ್ಲೀನಾಗಿ ಎಳ್ಕೊತಾರನ್ನು. ಮೊಬೈಲ್ ಬಿಡಿಸ್ಬಿಟ್ಟಿದೆ ಕ್ಲೀನಾಗಿ ಇಡಿ. ಅದು
ಹ್ಮ್.
ಇಲ್ಲಿ ಪ್ರೆಷರ್ ಕ್ರಿಯೇಟ್ ಆಗಿ ಈ ಪ್ರೆಷರ್ ಇಂದ ಇದು ಎಳ್ಕೊಳ್ಳೋದು. ಇಲ್ಲಿ ಯಾವುದೇ ರೀತಿಯ ಕರೆಂಟ್ನ ಅವಶ್ಯಕತೆ ಇಲ್ಲ, ಬೋರ್ ಮಾತ್ರ ಕರೆಂಟ್ ಇರಬೇಕು. ಈ ಜೀವಾಮೃತ ಕೊಡೋಕೆ ಯಾವುದೇ ರೀತಿಯ ಒಂದು ಇಲ್ಲಿ ಬರೀ ಗ್ರೇವಿಟಿ ಮುಖಾಂತರ ಎಳ್ಕೊಳ್ಳೋಂಥದ್ದು ಇದು. ಇಲ್ಲಿ ಏನು ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಆ ಪ್ರೆಷರ್ ಮುಖಾಂತರ ಈಗ ಎಳ್ಕೊಂಡು ಹೋಗ್ತಾ ಐತೆ. ಇದು ಮೇಲ್ಗಡೆ ಫ್ಲಿಂಕರ್ ಅಲ್ಲಿ ಹೊಡಿತಾ ಐತೆ ಈಗ ಆಗ್ಲೇ.
ನಾವು ಎಷ್ಟೋ ಜಾಸ್ತಿ ತಿರುಗಿಸಿದ್ರೆ ಅಷ್ಟು ಸ್ಪೀಡಾಗಿ ಹೊರ್ಟೋಗುತ್ತೆ ಇದು. ನಿಧಾನಕ್ಕೆ ಹೋದ್ರೆ ಒಳ್ಳೇದು. ಈಗ ಹೋಗ್ತಾ ಇದೆ, ಎಲ್ಲ ಕಂಪ್ಲೀಟ್ ಆಗುತ್ತೆ ಒಂದು ಭಾಗಕ್ಕೆ. ಇದು ಈಗ ಎಷ್ಟು ಏಳರಿಂದ ಎಂಟು ಜೆಟ್ ಹೊಡಿತಾ ಇತ್ತು. ಈಗ ಒಂದು ಸಲಿಗೆ ಕಂಪ್ಲೀಟ್ ಆಯ್ತದೆ ಇದು ಒಂದ್ ಭಾಗಕ್ಕೆ. ಇನ್ನೊಂದ್ ಭಾಗಕ್ಕೆ ಅಲ್ಲಿ ಬಿಡ್ಕೊಳ್ತೀವಿ. ನೆಕ್ಸ್ಟ್ ಲೋಡ್ ಮಾಡ್ಕೊಳ್ಳೋದು ಸೆಂಟರ್ ಆಗಿರ್ತದೆ. ಇಲ್ಲಿ ಆಫ್ ಮಾಡ್ಕೊಂಡೆ ಇವಾಗ. ಇನ್ನೊಂದ್ ಭಾಗಕ್ಕೆ ನೆಕ್ಸ್ಟ್ ಇಲ್ಲಿ ತುಂಬಿಕೊಂಡಿರುತ್ತೆ. ನಾನು ಅದು ತಿರುಗಿಸಿದಾಗ ಇಲ್ಲಿ ಬಂದು ಬೀಳುತ್ತೆ. ಇವಾಗ ಇಲ್ಲಿ ನೋಡ್ಬೋದು ನಿಮ್ಗೆ ಯಾವ ರೀತಿ ಹೊಡಿತದೆ ಅಂತ. ಎಂತ ಕ್ಲಿಂಕರ್ ಅಲ್ಲಿ ಬರ ಇಲ್ಲಿ ಇದನ್ನ ಆನ್ ಮಾಡಿದ್ರೆ ಪ್ರೇಕ್ಷಕರ ನೋಡಿ, ಇದೀಗ ಆನ್ ಮಾಡಿದ್ರೆ ಇಲ್ಲಿ ಜೀವಾಮೃತ ಬರ್ತಾ ಇರುತ್ತೆ, ನೋಡ್ಬೋದು ನೀವು. ನೋಡಿ, ನಿಮಗೋಸ್ಕರ ರಿಸ್ಕ್ ತಗೊಳ್ತಾ ಇದೀವಿ ನಾವು, ಮೈಗೆಲ್ಲ ಜೀವಾಮೃತ ಬೀಳ್ತಾ ಐತೆ. ಇಲ್ಲಿ ನೋಡಿ ಕಲರ್ ನೋಡ್ಬೋದು ನೀವು, ಇಲ್ಲಿ ಜೀವಾಮೃತ ಹೋಗ್ತಾ ಇರೋದು ನೋಡ್ಬೋದು. ಸೊ ಎಷ್ಟು ಚೆನ್ನಾಗಿ ನೀಟಾಗಿ ಜೀವಾಮೃತ ಇಡೀ ಜಮೀನಿಗೆ ಬೀಳುವಂತ ಪ್ರಕ್ರಿಯೆ ಇದು. ಈಗ ಮೇಲ್ಗಡೆ ಹೋಗ್ತಾ ಇರೋದ್ರಿಂದ ಆಫ್ ಮಾಡದೆ, ಅದು ಮೇಲ್ಗಡೆ ಹೊಡಿತೈತೆ, ಕೆಳಗಡೆಗೆ ನೆಕ್ಸ್ಟ್ ನಾವು ಕೊಡ್ಕೊಳ್ತೀನಿ. ಇಲ್ಲೂ ಅಷ್ಟೇ ಸೈಡ್ಸ್ ನೀವು ಹೇಳ್ಬೋದು ಸರ್, ಸೈಡ್ಗೆಲ್ಲ ಏನ್ ಮಾಡ್ತೀರಾ, ಸೈಡಲ್ಲೆಲ್ಲ ಇದ್ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲೊಂದು ವಾಲ್ ಕೊಟ್ಟಿದ್ದೀನಿ, ಇದೇ ಲೈನ್ಗೆ ನಾನು ಕಲೆಕ್ಷನ್ ತಗೊಂಡಿದ್ದೀನಿ. ಈ ತಿರುಗಿಸ್ತಾರೆ ಈಗ ನೋಡಿ ಅಲ್ಲಿ ಹೊಡಿತೈತೆ ಪಪ್ಪ. ಇಲ್ಲಿ ನೋಡಿ, ಇದು ಮೈಕ್ರೋ ಫ್ಲಿಂಕರ್. ಇದನ್ನೇ ಈಗ ಇಡೀ ಜಮೀನಿಗೆ ನಾನು ಮಾಡಿಸ್ತಾ ಇರೋದು ಕಂಪ್ಲೀಟ್ ಆಗಿ. ಜೀವಾಮೃತ ನೋಡಿ, ಇದು ಹತ್ತಡಿ ಎಸಿತೈತೆ ಇವಾಗ, ಇಲ್ಲಿಗಂಟು ಎಸಿತೈತೆ. ಮೈಕ್ರೋ ಫ್ಲಿಂಕರ್ ತುಂಬಾ ತುಂಬಾ ಉಪಯೋಗಕಾರಿ ಅದು. ಅದನ್ನ ಮುಂದಿನ ದಿನಗಳಲ್ಲಿ ನಾನು ಮಾಡ್ಸಾದ್ಮೇಲೆ ಮಾಡ್ಸಬೇಕಾದ್ರೆ ಎಲ್ಲ ನಿಮ್ಗೆ ತೋರಿಸ್ತೀನಿ. ಅದು ಕಂಪ್ಲೀಟ್ ಆಗಿ ನಿಮ್ಗೆ ಮಾಹಿತಿ ಕೊಡ್ತೀನಿ ಅದನ್ನ. ಇಷ್ಟೇ. ಈಗ ಆಫ್ ಆಗಿದೆ ನೋಡಿ, ಅಲ್ಲಿ ಆಫ್ ಆಯ್ತು. ಈಗ ಮೇಲ್ಗಡೆ ಹೊಡಿತಾ ಇರೋದ್ರಿಂದ ಈಗ ಆಫ್ ಮಾಡಿದ್ದೀನಿ, ಕೆಳಗಡೆಗೂ ಹೊಡ್ಕೊ ಬರ್ತಾ ಇರ್ತೀನಿ, ಒಕ್ಕಡೆಯಿಂದ ಕೊಡ್ಕೊ ಬರ್ಬೇಕು. ಬನ್ನಿ ಈಗ ಇದು ನೋಡಿ, ನೀವೇ ನೋಡ್ಬೋದು ಪ್ರೇಕ್ಷಕರೇ. ಇದನ್ನ ಗಂಡ್ ನಾವೇ ಇರ್ಬೇಕಂತ ಏನಿಲ್ಲ, ಒಬ್ರು ಲೇಡೀಸ್ ಇದ್ರೂ ಸಾಕು, ಒಬ್ರು ಲೇಡೀಸ್ ಇಟ್ಕೊಂಡು ಮೇಂಟೈನ್ ಮಾಡೋಂತ ಒಂದು ಜಾಗ ಇದು. ಈಗ ಆಲ್ರೆಡಿ ನೀವು ನೋಡಿರ್ಬೋದು, ಈ ಫ್ಲಿಂಕರ್ನ ನಾನು ಆನ್ ಮಾಡಿದ್ದೀನಿ, ಆ ಮೇಲ್ಗಡೆ ಅದು ಹೊಡಿತಾ ಐತೆ. ಇಲ್ಲಿ ಬರೀ ಒಂದು ಮನೆ ನಿಮ್ ಮಿಸ್ಸಸ್ಗಳು ಯಾರೋ ನಿಮ್ ಹೆಂಡ್ತೀರ್ ಇದ್ರು ಕೂಡ, ಇದು ಇವ್ರು ನಮ್ಮ ಮಿಸ್ಸಸ್ ಧರ್ಮಪತ್ನಿ, ಇವರು ಬರೀ ಇವರೇನೆ ಹ್ಯಾಂಡ್ಲ್ ಮಾಡ್ಬೋದು ಇದನ್ನ. ಇದಕ್ಕೆ ಯಾರು ಬೇಕಾಗ ನೋಡಿ, ಒಂದು ಡ್ರಮ್ಮು ಕಂಪ್ಲೀಟು ನೀವು ನಾಲ್ಕೂವರೆ ನಿಮಿಷ ಐದು ನಿಮಿಷದೊಳಗೆ ಎಳ್ಕೊಂಡೈತೆ. ಅಂದ್ರೆ ಒಂದ್ ಎಕರೆಗೆ ನಿಮ್ಗೆ ನನ್ನ ಪ್ರಕಾರ ಒಂದು ನಲವತ್ತೈದು ನಿಮಿಷ ಮುಕ್ಕಾಲು ಗಂಟೆ ಒಳಗಡೆ, ಅದು ಇನ್ನೂ ಕಮ್ಮಿ ಬೇಗನೆ ಆಗುತ್ತೆ. ಅಷ್ಟು ಬೇಗ ಜೀವಾಮೃತ ಕೊಟ್ಟಾಗುತ್ತೆ. ಇಲ್ಲಿ ನೋಡಿ ಕಂಪ್ಲೀಟು ನೀವೇ ನೋಡಿದ್ರೆ ಮುಂಚೆನೆ ತುಂಬಾ ಇದಿದೆ, ಎಷ್ಟು ನಿಮಿಷದೊಳಗೆ ಎಳ್ಕೋತು.
ಈಗ ನೆಕ್ಸ್ಟ್ ಎರಡನೇ ಬ್ಯಾಚ್ಗೆ ಇಲ್ಲಿ ರೆಡಿ ಆಗಿದೆ. ಮೂರನೇ ಬ್ಯಾಚ್ಗೆ ಇಲ್ಲಿದೆ ಈ ಡ್ರಮ್ಮಲ್ಲಿ. ಟೋಟಲ್ ಆರ್ನೂರು ಲೀಟ್ರ್ ಜೀವಾಮೃತ ಇದೆ, ನಾನ್ನೂರ ಇಪ್ಪತ್ತು ಲೀಟ್ರು, ಇಲ್ಲೊಂದು ಇನ್ನೂರು ಲೀಟ್ರು ಒಟ್ಟಿಗೆ ಮಾಡಿಸ್ಬೋದಾಯ್ತು ನೀವು ಕೇಳ್ಬೋದು. ನಾವು ಯಾಕೆ ಅಂದ್ರೆ ಮುಂಚೆ ಡ್ರಮ್ಗಳಿದ್ವಲ್ಲ, ವೇಸ್ಟ್ ಆಗೋದು ಬೇಡ, ರಿಂಗು ಎತ್ಕೊಬರಕ್ಕಾಗಲಿಲ್ಲ ಮೇಲ್ಗಡೆಯಿಂದ ಅಂತ ಕಮ್ಮಿ ಮಾಡ್ಕೊಂಡಿದೀವಿ. ಒಂದ್ ಎಕರೆಗೆ ನನ್ನ ಪ್ರಕಾರ ಇನ್ನೂರೈವತ್ತು ಲೀಟ್ರು ಸಾಕು, ಇನ್ನೂರು ಲೀಟ್ರು ಮುನ್ನೂರು ಲೀಟ್ರು ಸಾಕು ಜೀವಾಮೃತ. ಇನ್ನೂರು ಲೀಟ್ರು ಅಂತ ಹೇಳಿದ್ದಾರೆ ಸುಭಾಷ್ ಪಾಳೇಕರ್. ನಾವು ಸ್ಟಾರ್ಟಿಂಗು ಅಂದ್ರೆ ಕೆಮಿಕಲಿಂದ ನಾಲ್ಕು ವರ್ಷ ಮುಂಚೆ ಸ್ವಲ್ಪ ರಾಸಾಯನಿಕ ಎಲ್ಲ ಹಿಂದೆ ನಮ್ಮ ತಂದೆ ಬಳಸೋದ್ರಿಂದ ಬೇಗ ಕನ್ವರ್ಟ್ ಆಗ್ಲಿ ಅನ್ನೋಕ್ಕೋಸ್ಕರ ಒಂದ್ ಸ್ವಲ್ಪ ಜೀವಾಮೃತನ ಸ್ಟಾರ್ಟಿಂಗ್ ಕೊಡ್ಕೊ ಬಂದೋ. ಇದು ಇವತ್ತು ನಮ್ಮ ತೋಟ ಚೆನ್ನಾಗಿರೋದಕ್ಕೆ ಜೀವಾಮೃತನೇ ಕಾರಣ. ನಮ್ಮ ಸುಭಾಷ್ ಪಾಳೇಕರ್ಗೆ ಧನ್ಯವಾದ ಹೇಳ್ತೀನಿ. ಒಂದು ನಾಟಿ ಹಸು ಇಷ್ಟೆಲ್ಲ ಚಮತ್ಕಾರ ಮಾಡುತ್ತಿದೆ ಒಂದ್ ಎಕರೆಗೆ. ಇಲ್ಲಿ ನೋಡ್ಬೋದು, ಒಬ್ರು ಲೇಡೀಸ್ ಇದ್ರೆ ಸಾಕು, ಇದು ಕಂಪ್ಲೀಟ್ ಆಗಿ ಆ, ಜೀವಾಮೃತ ಮೇಂಟೈನ್ ಮಾಡ್ಬೋದು. ಈ ಈ ದೊಣ್ಣೆಲಿ ಅದೊಂಚೂರು ಇದು ಮಾಡ್ಕಮ್ಮ, ಎಳ್ಕೊಳ್ಳುತ್ತೆ ಬೇಗ. ಈಗ ಒಬ್ರು ಲೇಡೀಸ್ ಇದ್ರೆ ಸಾಕು ಇದಕ್ಕೆ ಕೆಲ್ಸಕ್ಕೆ, ನೀವೇ ಇರ್ಬೇಕಂತ ಏನಿಲ್ಲ, ಕಂಪ್ಲೀಟ್ ಆಗಿ ಕೆಲಸ ಮಾಡ್ಕೊಬಿಡ್ಬೋದು. ಅಷ್ಟು ಚೆನ್ನಾಗಿ ಈ ಪ್ರಕ್ರಿಯೆ ಇದೆ, ತುಂಬಾ ಈಜಿಕರವಾಗಿ ನೋಡ್ತಾ ಇರ್ಬೋದು. ಇವೆಲ್ಲ ಒಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಫಿನಾಲೆಕ್ಸ್ ಕಂಪ್ನಿಗಳಲ್ಲಿ ಮೇಂಟೈನ್ ಮಾಡಿ ಪೈಪ್ಗಳನ್ನ. ಒಳ್ಳೆ ಕ್ವಾಲಿಟಿಗಳು ಹಾಕ್ಸ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಸಿಕ್ಸ್ ಕೆ ಜಿ ಇರ್ಬೇಕು ಇಲ್ಲೆಲ್ಲ. ಯಾಕಂದ್ರೆ ಪ್ರೆಷರ್ ಸರಿಯಾಗಿ ತಡೀನಿಲ್ಲ ಅಂದ್ರೆ ಎಲ್ಲೂ ಕೂಡ ನೀರು ಲೀಕ್ ಆಗ್ಬಾರ್ದು. ಗಾಳಿಯ ಲೀಕ್ ಆದಾಗ ಇಲ್ಲಿ ಪ್ರೆಷರ್ ಕಮ್ಮಿ ಆಯ್ತದೆ, ಬೇಗ ಎಳ್ಕೊಳ್ಳಲ್ಲ. ನೋಡಿ ಎಷ್ಟು ಸ್ಪೀಡಾಗಿ ಎಳ್ದಾಕ್ತು, ಒಂದು ನಾಲ್ಕೂವರೆ ನಿಮಿಷದೊಳಗೆ ಇಡೀ ಜೀವಾಮೃತ ಹಿಡ್ಕಪ್ಪ ಇಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಬಿಟ್ಟು. ಇಲ್ಲಿ ನೋಡಿ, ಇದೊಂದ್ ಸ್ವಲ್ಪ ಕ್ರಾಸ್ ಆಗಿ ತಗೊಂಡ್ರೆ ಪೂರ್ತಿ ಎಳ್ಕೊಬಿಡುತ್ತೆ. ನಾನು ಹಿಂಗ್ ಹಾಕೊಂಡಿರೋದ್ರಿಂದ ಒಂದ್ ಸ್ವಲ್ಪ ಹಿಂಸೆ ಇದೆ. ಇದು ಅಮ್ಕು ಒಂಚೂರು ಇದ್ ಮಾಡ್ಕೊಬಿಟ್ರೆ ಕಂಪ್ಲೀಟ್ ಆಗಿ ಡ್ರಮ್ ಅಲ್ಲಿ ಇರೋದೆಲ್ಲ ಎಳ್ಕೊಳ್ಳುತ್ತೆ. ಆಯ್ತು, ಈಗ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದ ತಕ್ಷಣ ಇದು ವಾಲ್ನ ಇದೇ ಪ್ರಕಾರ ಹಿಂಗ್ ಆಫ್ ಮಾಡ್ಬಿಟ್ರೆ ಮುಗೀತು. ಅಲ್ಲಿಗೆ ಒಂದು ಬ್ಯಾಚು ಮುಗೀತು. ಈಗ ಎರಡನೇ ಬ್ಯಾಚ್ಗೆ ನಾನು ನಿಮಗೆ ತೋರಿಸ್ತೀನಿ. ಎರಡನೇ ಬ್ಯಾಚ್ಗೂ ಇದೇ ರೀತಿ ಮಾಡ್ತೀನಿ. ದಯವಿಟ್ಟು ಯಾರ್ಯಾರು Nimma Halli Madhu YouTube channel subscribe ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಮಾಹಿತಿ ನಿಮಗೆ ಈಸಿ ಆಗಂಗೆ ಒಂದು ಎಕರೆನ ಒಬ್ರು ಮನೆಯಲ್ಲಿ ಗಂಡ ಹೆಂಡತಿ ಯಾವ ರೀತಿ ಮೇಂಟೈನ್ ಮಾಡ್ಬೋದು, ಒಂದು ಫ್ಯಾಮಿಲಿ ಲೇಬರ್ಗಳಿಲ್ದಾನೆ ಉಳುಮೆ ಇಲ್ದಾನೆ ಯಾವ ರೀತಿ ಮೇಂಟೈನ್ ಮಾಡ್ಬೋದು ಅಂತ ನಿಮಗೆ ಪ್ರಾಮಾಣಿಕವಾಗಿ ಸತ್ಯನ ತಿಳಿಸ್ತಾ ಹೋಗ್ತೀನಿ. ಪ್ರಕೃತಿನ ಉಳಿಸೋಣ, ನಾಟಿ ಹಸುಗಳನ್ನ ಉಳಿಸೋಣ ಅಂತಲೇ ಈ ಚಾನಲ್ಲು ನಿಮಗಾಗಿ ಸತ್ಯವನ್ನು ಹೇಳೋಕ್ಕೋಸ್ಕರನೇ ಓಪನ್ ಮಾಡಿರೋಂಥ ಚಾನಲ್. ಪ್ರಾಕ್ಟಿಕಲ್ ಆಗಿ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಕೆಲಸನ ಅದು ನಿಮಗೆ ಒಂದಿನಕ್ಕೆ ಒಂದು ದಿನ ಬಿಟ್ಟು ಒಂದಿನ ವೀಡಿಯೋಗಳು ಬರ್ತಾನೆ ಇರುತ್ತೆ. ಅದನ್ನು ನೀವು ಯಾರು ಕಂಪಲ್ಸರಿ ಫಾಲೋ ಮಾಡ್ತೀರಾ, ಹಂಡ್ರೆಡ್ ಪರ್ಸೆಂಟು ನಿಮಗೆ ಮಾಹಿತಿ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಸಿಗುತ್ತೆ. ಅಲ್ಲಿ ಏನೇನೋ ನಿಮಗೆ ಇವತ್ತಿನ ಯುವಕರುಗಳಿಗೆ ಏನೇನು ಆ ಕೃಷಿಗೆ ಸಂಬಂಧಪಟ್ಟಿದ್ದ ಆತಂಕಗಳಿದೆ ಅದೆಲ್ಲ ಖಂಡಿತ ಹೋಗುತ್ತೆ. ಯಾಕೆಂದರೆ ನಾನು ಕೂಡ ನಿಮ್ಮಂಗೆ ಮುಂಚೆ ಯಾವುದೋ ಒಂದು ಮಾಹಿತಿಗಳು ಗೊತ್ತಿಲ್ದೇ ನಾನು ಕೆಲಸ ಮಾಡ್ಕೊ ಬಂದಿದ್ದೆ. ಅದನ್ನು ಹೊರಗಡೆ ನುರಿತ ರೈತರುಗಳಿಂದ ಅನುಭವಗಳನ್ನ ತಿಳ್ಕೊಂಡು ಈ ಪ್ಲ್ಯಾಟ್ಫಾರ್ಮನ್ನು ರೆಡಿ ಮಾಡಿರೋಂಥದ್ದು ನಿಮಗೂ ಅನುಕೂಲ ಆಗಲಿ ಅಂದ್ಬಿಟ್ಟು ಅದನ್ನು ನಾನು ಎಂಡಿಂಗಿಂದನೂ ಮಾಡ್ಕೊ ಬರ್ತಾ ಇದ್ದೀನಿ. ನೀಟಿಗೆ ನೀಟಾಗಿ ಮಾಡ್ಕೊ ಬರ್ತಾ ಇದ್ದೀನಿ. ಎಲ್ಲರೂ Nimma Halli Madhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.